ಎಲ್ರಿಗೂ ನಮಸ್ಕಾರ, ನಾನು ಹಂಸ. ಈ ಬೇಸಿಗೆ ಬಿಸಿಲಿಗೆ ಎರಡು ಜ್ಯೂಸ್ ಮಾಡೋಣ ಬನ್ನಿ. ಮೊದಲನೇದಾಗಿ ಕಲ್ಲಂಗಡಿ ಹಣ್ಣಿನ ಜ್ಯೂಸು. ಇದಕ್ಕೆ ಸಕ್ಕರೆ, ಕಲ್ಲು ಸಕ್ಕರೆ, ಬೆಲ್ಲ ಆ ಥರ ಏನೂ ಹಾಕ್ತಾಯಿಲ್ಲ ನಾನು. ಬರೀ ಕಲ್ಲಂಗಡಿ ಹಣ್ಣು, ವಾಟರ್ ಕೂಡ ಹಾಕಲ್ಲ. ಇದನ್ನು ಮಿಕ್ಸಿಗೆ ಹಾಕಿ ಸೋಸಿಬಿಟ್ಟು ಗ್ಲಾಸ್ಗೆ ಹಾಕೋತೀನಿ. ಕಲ್ಲಂಗಡಿ ಹಣ್ಣಿನ ಜ್ಯೂಸು ರೆಡಿ. ಈ ಬೇಸಿಗೆ ಬಿಸಿಲಿಗೆ ಕಲ್ಲಂಗಡಿ ಹಣ್ಣು ರೇಟ್ ಕಡಿಮೆ ಇದೆ, ಹೆಲ್ತಿಗೆ ತುಂಬ ಒಳ್ಳೆಯದು, ತಗೊಂಬಂದು ಯೂಸ್ ಮಾಡಿ. ಲಾಸ್ಟಲ್ಲಿ ಸ್ವಲ್ಪ ಸಾಲ್ಟು, ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಪೌಡ್ರು ಗಾರ್ನಿಷ್ ಮಾಡಿದರೆ ರೆಡಿ ಆಯಿತು ಕಲ್ಲಂಗಡಿ ಹಣ್ಣಿನ ಜ್ಯೂಸ್. ನೆಕ್ಸ್ಟ್ ಬಂದು ಕರ್ಬೂಜ ಹಣ್ಣಿನ ಜ್ಯೂಸು. ಇದು ಫ್ರೆಂಡ್ಸ್, ಇದು ಬೀಜದಲ್ಲಿ ಏನೋ ಮಾಡ್ತಾರೆ ಅಂತ ನಾನು ಕೇಳಿದ್ದೀನಿ, ಬಟ್ ನಾನೇನು ಮಾಡಲ್ಲ, ಎಸ್ದು ಬಿಡ್ತೀನಿ, ನನಗೆ ಗೊತ್ತಿಲ್ಲ ಅದರಲ್ಲಿ ಮಾಡೋದು. ನಿಮಗೆ ಯಾರಿಗಾದರೂ ಅದರಲ್ಲಿ ಏನು ಮಾಡ್ತಾರೆ ಅಂತ ಗೊತ್ತಿದ್ದರೆ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಹೇಳ್ತಾರೆ ಬೀಜ ಎಸಿಬಾರ್ದು, ಅದರಲ್ಲೂ ಏನೋ ರೆಸಿಪಿ ಮಾಡ್ಬೋದು ಅಂತ, ನನಗೆ ಗೊತ್ತಿಲ್ಲ, ನೀವು ತಿಳಿಸಿ. ಮತ್ತು ಎರಡು ಜ್ಯೂಸಿಗೂ ನಾನು ಯಾವುದೇ ಥರದ ಸಕ್ಕರೆ, ಕಲ್ಲು ಸಕ್ಕರೆ, ಬೆಲ್ಲ, ಜೇನುತುಪ್ಪ ಆ ಥರ ಏನೂ ಹಾಕ್ತಾಯಿಲ್ಲ, ನೀರು ಕೂಡ ಹಾಕ್ತಿಲ್ಲ, ಬರೀ ಹಣ್ಣನ್ನೇ ಮಿಕ್ಸಿಗೆ ಹಾಕಿ ಜ್ಯೂಸ್ ಮಾಡ್ತಾಯಿದ್ದೀನಿ. ಬೇಸಿಗೆಗೆ ಹಣ್ಣುಗಳು, ತರಕಾರಿಗಳು ಹೆಚ್ಚಾಗಿ ಯೂಸ್ ಮಾಡಬೇಕು, ಯೂಸ್ ಮಾಡಿ. ಕರ್ಬೂಜ ಎಲ್ಲ ರೇಟ್ ಕಡಿಮೆ ಇದೆ, ಕರ್ಬೂಜ, ಕಲ್ಲಂಗಡಿ ಹಣ್ಣು ಇವೆಲ್ಲ ರೇಟ್ ಕಡಿಮೆ ಇರುವಂಥ ಹಣ್ಣುಗಳು ತಗೊಂಬಂದು ಯೂಸ್ ಮಾಡಿ. ನಮ್ಮ ಮನೇಲಿ ಈ ಕರ್ಬೂಜ ಜ್ಯೂಸು ತುಂಬ ಇಷ್ಟಪಡ್ತಾರೆ ನನ್ನ ಮಕ್ಕಳು. ಮಕ್ಕಳಿಗೆ ತಂದು ಕೊಡಿ, ಹಾಗೆ ತಿನ್ನೋಕೆ ಇಷ್ಟಪಡಲ್ಲ, ಜ್ಯೂಸ್ ಮಾಡಿಕೊಟ್ರೆ ಮಾತ್ರನೇ ತುಂಬ ಇಷ್ಟಪಡ್ತಾರೆ. ನೀವು ಮಾಡಿಕೊಡಿ. ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.